ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ.
ನಮಸ್ತೆ, ನಾನು ಡಾಕ್ಟರ್ ಮನೋಜ್ ಆಲುಂಗಲ್, ಅಖಿಲ್ ಭಾರತ್ ಹಿಂದೂ ಮಹಾಸಭಾ ಕರ್ನಾಟಕ ಸ್ಟೇಟ್ ಪ್ರೆಸಿಡೆಂಟ್. ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಹಿಂದೂ ಸ್ವಾಭಿಮಾನ ರಥಯಾತ್ರ ಅಖಿಲ ಭಾರತ ಹಿಂದೂ ಮಹಾಸಭಾ ಕರ್ನಾಟಕ ನ್ಯಾಷನಲ್ ಪ್ರೆಸಿಡೆಂಟ್ ಶ್ರೀ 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 ಸ್ವಾಮಿ ಚಕ್ರಪಾಣಿ ಮಹಾರಾಜ್ ಅವರಿಂದ ಚಾಲನೆಗೊಳ್ಳುತ್ತದೆ. ದಿನಾಂಕ ಇದೇ ಶನಿವಾರ 5ನೇ ತಾರೀಕು palace ground, fifth gate, Kings ಕೋರ್ಟ್ನಲ್ಲಿ ಕ್ರಮ ನಡೆಯಲಿದೆ. ನಮ್ಮ ಕರ್ನಾಟಕದ ಎಲ್ಲ ಹಿಂದೂ ಬಾಂಧವರು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಹಿಂದುತ್ವವನ್ನು ಉಳಿಸಿ. ಅಖಂಡ ಭಾರತ ಹಿಂದೂ ರಾಷ್ಟ್ರ, ರಾಷ್ಟ್ರರಕ್ಷಾ, ಧರ್ಮರಕ್ಷಾ, ಗೋರಕ್ಷಾ, ಇದು ನಮ್ಮ ಅಜೆಂಡೆ.